ಈ B M T C bus ಅಪಘಾತದ ಭಯಾನಕ ದೃಶ್ಯ ನಿಮ್ಮ ಮುಂದೆ ಇಡ್ತೀವಿ ನಾವು. ನಿನ್ನೆ ಜಯನಗರದಲ್ಲಿ ಕೂಡ ಒಬ್ಬ ವೃದ್ಧ ಸಾವನ್ನಪ್ಪಿದ್ರು. B M T C bus stand ಒಳಗೆ ಸಾವನ್ನಪ್ಪಿದ್ರು. ಈಗ ಬಸ್ ಚಕ್ರಕ್ಕೆ ಸಿಲುಕಿ ಸಾವನ್ನಪ್ಪಿದ ಅರವತ್ತೆರಡು ವರ್ಷದ ಸಂಪಂಗಿ ಮಾರ್ಕೆಟಿಗೆ ಹೋಗಕ್ಕೆ ಅಂತ ಬಸ್ ಸ್ಟೇಷನ್ಗೆ ಬಂದಿದ್ರು. ಆಗ ಬಸ್ ಹತ್ತೋ ವೇಳೆ ಡೋರ್ ಲಾಕ್ ಮಾಡ್ಬಿಟ್ರು. ಹಂಗಾರೆ ಇದಕ್ಕೆ ಏನ್ ಹೇಳ್ತೀರಿ? ಇಷ್ಟೊತ್ತು ನಾವು ನೋಡಿದ್ವಲ್ಲ, ಅವ್ರು ಲೆಫ್ಟ್ ಸೈಡಲ್ಲಿ ಬಂದ್ರು, ರೈಟ್ ಸೈಡಲ್ಲಿ ಬಂದ್ರು, ಬೈಕೆ ಸ್ಕಿಡ್ ಆಗ್ಬಿತ್ತೋ ಗೊತ್ತಾಗ್ಲಿಲ್ಲ ಅಂದ್ವಲ್ಲ. ಈಗ ಒಂದು ಮಗು ಸಾವನ್ನಪ್ಪಿದ್ದಕ್ಕೆ ಇದಕ್ಕೆ ಏನ್ ಹೇಳ್ತೀರಿ? ಹಾಗಾದ್ರೆ ಇದು ಯಾವ ರೀತಿಯ ಬೇಜವಾಬ್ದಾರಿ ಅಂದ್ರೆ, ಬಸ್ ಹತ್ತೋ ವೇಳೆ ಡೋರ್ ಕ್ಲೋಸ್ ಮಾಡಿದ್ರು ಡ್ರೈವರು, ಬಾಗ್ಲು ಮುಚ್ಚುತ್ತಾ ಇದ್ದಂತೆ ಆ ಬಸ್ ಹತ್ತೋಕ್ ರೆಡಿ ಆಗಿದ್ದವ್ರು ಕೆಳಗ್ ಬೀಳ್ತಾರೆ, ಬಸ್ ಚಕ್ರಕ್ಕೆ ಸಿಗಾಕೊಳ್ತಾರೆ, ಬಸ್ ಅವ್ರ ಮೇಲೆ ಹರಿಯತ್ತೆ, ಸಾವನ್ನಪ್ತಾರೆ. ಈ ಆಕ್ಸಿಡೆಂಟ್ ನ ದೃಶ್ಯ ಸಿ ಸಿ ಟಿವಿಯಲ್ಲಿ ಸರಿಯಾಗಿದೆ, ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ, ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನಿಜಕ್ಕೂ ಬೆಂಗಳೂರಿನಲ್ಲಿ ರಸ್ತೆ ಮೇಲೆ ಓಡಾಡೋಕ್ಕೆ ತೀರಾ ಆತಂಕ ಆಗುತ್ತೆ. ಅಕ್ಕಪಕ್ಕದಲ್ಲಿ ಅಥವಾ ನಮ್ಮ ಮುಂದೆ ಹಿಂದೆ ಬಸ್ಗಳು ಬರ್ತಾ ಇದ್ದಾವೆ ಅಂದ್ರೆ ಜೀವ ಕೈಯಲ್ಲಿ ಇಟ್ಕೊಂಡು ಓಡಾಡಬೇಕು. ಯಾಕೆ ಬಿ ಎಂ ಟಿ ಸಿ ಬಸ್ಗಳು ಈ ರೀತಿಯ ಲಜ್ಜೆಗೇಡಿತನವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಡ್ರೈವರ್ಸ್ಗಳು? ನಾನು ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಎಲ್ಲಾ ಟೈಮಲ್ಲೂ ಬೇರೆಯವ್ರನ್ನೇ ದೂರೋದಲ್ಲ, ನಿಮ್ಮ ಕೆಲಸ ಏನು, ನಿಮ್ಮ ಬೇಜವಾಬ್ದಾರಿತನ, ನಿಮಗಿರೋದೇ ಕೆಲಸ ಅದು. ಬಸ್ ಓಡಿಸೋದು ಜವಾಬ್ದಾರಿಯಿಂದ. ಅಲ್ಲೋಡಿ, ಅಲ್ಲಿ ನಿಲ್ಸಿದ್ದಾರೆ, ಒಬ್ರು ಲೇಡಿ ಹತ್ಕೊಳ್ತಾ ಇದ್ದಾರೆ, ಮತ್ತೊಬ್ರು ಹತ್ತಕ್ ಬಂದ್ರು. ಈ ರೀತಿಯಾಗಿ ಒಂದ್ ಸ್ವಲ್ಪ ನಿಲ್ಸಕ್ಕೇನ್ರಿ, ಬಂದ್ ಓಡ್ ಬಂದ್ ಹತ್ತುತ್ತಾ ಇರ್ತಾರೆ ನೋಡಿ. ಅಲ್ಲಿ ಅವ್ರು ಹತ್ಬೇಕಾದ್ರೆ ಡೋರ್ ಲಾಕ್ ಆಗ್ಬಿಟ್ಟಿದೆ ಸಡನ್ ಆಗಿ. ಅವ್ರು ಅಲ್ಲೇ ಹಿಂದೆ ಕೆಳಗ್ ಬಿದ್ದಿದ್ದಾರೆ, ಅವ್ರ ಮೇಲೆ ಬಸ್ ಹರಿದಿದೆ. ಇದಕ್ಕೆ ಏನ್ ಹೇಳ್ತೀರಿ ಹಾಗಾದ್ರೆ? ಈ ರೀತಿ ಲಜ್ಜೆ ಒಂದು ಮೀರಿ ವರ್ತಿಸ್ತಾರೆ ಅಂದ್ರೆ ಏನ್ ಹೇಳ್ತೀರಿ? ಆ ಕುಟುಂಬಕ್ಕೆ ಆಧಾರ ಯಾರು? ಕೈ ಕಾಲು ಮುರಿದಿದ್ರು ಒಂಥರ ಜೀವನ ತೆಗಿತಾ ಇದ್ದಾರಲ್ಲ. ನೀವುಗಳು ಗ್ಯಾರಂಟಿ ಕೊಡೋದು ಬೇಡ, ಫ್ರೀ ಬಸ್ ಕರ್ಕೊಂಡು ಹೋಗೋದು ಬೇಡ, ಇವ್ರುಗಳು ಈ ರೀತಿ ವಿಪರೀತವಾಗಿ ಈ ರೀತಿಯಾಗಿ ಆಟ ಆಡೋದು ಬೇಡ. ಈ ಡ್ರೈವರ್ಸ್ ಕಂಡಕ್ಟರ್ಗಳಿಗಿರೋ ಧಿಮಾಕು ಕೆಲವು ಕಡೆ ಎಷ್ಟು ಬೇಜವಾಬ್ದಾರಿಯಿಂದ ವರ್ತಿಸ್ತಾರೆ ಅಂದ್ರೆ, ಅಲ್ಲಿ ನೋಡ್ರಿ, ಅಲ್ಲಿ ದಿನಕ್ಕೊಂದೊಂದು ಜೀವ ತೆಗಿತಾ ಇದೀರ ಅಂದ್ರೆ ಏನ್ ಅರ್ಥ? ಬೆಂಗಳೂರಿನಲ್ಲಿ ಜನ ಇರ್ಬೇಕಾ ಬೇಡವಾ? ಬಸ್ ಒಳಗ್ ಹತ್ತವ್ರದ್ದು ಒಂದ್ ರೀತಿ ಸಮಸ್ಯೆ ಆದ್ರೆ ನಿಮ್ ಬಸ್ ಅಕ್ಕಪಕ್ಕ ಓಡಾಡಕ್ ಇನ್ನೊಂದ್ ರೀತಿ ಭಯ. ನೀವೇನ್ ಬಸ್ಗಳನ್ನ ಜನರ ಟ್ರಾನ್ಸ್ಪೋರ್ಟ್ ಅಂದ್ರೆ ಅನುಕೂಲ ಆಗ್ಲಿ ಅಂತ ಸಾರಿಗೆಗೆ ಇಟ್ಟಿದ್ದೀರಾ, ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ, ಅಥವಾ ಜನರ ಜೀವ ತೆಗಿಯಕ್ ಇಟ್ಟಿದ್ದೀರಾ?
ಹ್ಮ್.